ಸರ್ ನಮಸ್ಕಾರ, ನಾವು ಆಟೋದ ಮೇಲೆ ಆಟ ಹೋದ್ರೆ ನಮ್ ಶಾ ಅನ್ನೋ ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ.
ಹಾ, ಹೇಳಿ.
ಸರ್, ನಿಮ್ಗೊಂದು ಕ್ರೆಡಿಟ್ ಕಾರ್ಡ್ ಆಫರ್ ಆಗಿದೆ.
ಹಾ, ಕ್ರೆಡಿಟ್ ಕಾರ್ಡ ಹಂಗಂದ್ರೆ ಏನು?
ಸರ್, ನೀವು ಕ್ರೆಡಿಟ್ ಕಾರ್ಡ್ ಇಂದ ಏನ್ ಬೇಕಾದ್ರೆ ತಗೊಬೋದು, ನೀವು ಕಾಸು ಕೊಡಂಗಿರಲ್ಲ.
ಏನ್ ಬೇಕಾದ್ರೆ ತಗೊಂಡ್ ಕಾಸು ಕೊಡಂಗಿಲ್ವಾ?
ಅಂದ್ರೆ ಒಂದ್ 28 ದಿವಸವರೆಗೂ ಟೈಮ್ ಇರುತ್ತೆ ಸರ್, ನೀವು ಆಮೇಲೆ ಕೊಡ್ಬೇಕು.
ಆಮೇಲೆ ಯಾರಿಗೆ ಕೊಡ್ಬೇಕು?
ಸರ್, ಬ್ಯಾಂಕ್ ಅವ್ರಿಗೆ ಕೊಡ್ಬೇಕು.
ನಾನ್ ರೇಷನ್ ಅಂಗಡಿ ಹೋಗಿ ರೇಷನ್ ತಗೊಂಡ್ರೆ ನಿಮ್ಗೆ ಯಾಕ್ರಿ ಕಾಸು ಕೊಡ್ಬೇಕು?
ಸರ್, ಯಾಕಂದ್ರೆ ನಾವು ಅವ್ರಿಗೆ ಕಾಸು ಕೊಟ್ಟಿರ್ತೀವಲ್ಲ ಸರ್.
ಇದೆಲ್ಲ ತುಂಬಾ ಲಾಂಗ್ ಸ್ಕೀಮ್ ಆಗೋಯ್ತು. ನಾನು ಹೋಗಿ ರೇಷನ್ ತಗೊಂಡು ಆಮೇಲೆ ನಾನ್ ನಿಮಗ್ ಕಾಸು ಕೊಟ್ಟಿ, ನೀವು ಹೋಗಿ ಅವ್ರಿಗೆ ಕಾಸು ಕೊಟ್ಟಿ, ಅದಲ್ಲದೆ 28 ದಿವಸದಲ್ಲಿ ನಾನು ನಿಮ್ ಕಾಸು ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ ನನ್ ಕತ್ತಿ ಹಿಡ್ಕಂತೀರಾ? ಎದುರುಗಡೆ ಮನೆ ರೇಷನ್ ಅಂಗಡಿ ಅವನು ಬಾಸ್ಮತಿ ರೈಸ್ ತಗೊಂಬಂದ್ 2 ವರ್ಷ ಆಯ್ತು, ನಾನು ಅವ್ನಿಗೆ ಇನ್ನೂ ಕಾಸು ಕೊಟ್ಟಿಲ್ಲ. ಎಲ್ಲಕ್ಕಿಂತ ದೊಡ್ಡ ಕ್ರೆಡಿಟ್ ಕಾರ್ಡ್ ಅಂದ್ರೆ ಅವನು, ನೀವೇನ್ ಕೊಡೋದ್ ಮಣ್ಣು.
ಸರ್, ನಿಮ್ ಹತ್ರ ಒಂದು ಕ್ವಶನ್ ಕೇಳ್ಬೇಕು.
ಹಾ, ಕೇಳಿ.
ಸರ್, ನಿಮ್ ಏಜ್ ಎಷ್ಟು?
21 ವರ್ಷ.
ಒಂದು ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
5,000.
ಓ, ಮತ್ತೆ ಒಂದ್ ತಿಂಗಳಿಗೆ?
2.5 ಲಕ್ಷ.
ಓ, ಸೂಪರ್ ಸರ್, ನೀವು ಈ ಏಜ್ ಅಲ್ಲಿ ಇಷ್ಟೊಂದು. ಸರಿ, ನೀವೇನ್ ಕೆಲಸ ಮಾಡೋದು?
ಸಿಗ್ದವ್ರಿಗೆಲ್ಲ ಸುಳ್ಳು ಹೇಳ್ತೀನಿ.
ಹಲೋ,
ಏನ್ ಮಚ್ಚ, ಹೆಂಗಿದೆ ಊಟ ಇದಾ? ಊಟ ಇದೆ ಅಂತ ಕೇಳಿ ಕಣೋ, ಕೇಳಿಸ್ತೀವೇನೋ?
ಲೋ, ಏನೋ ಮಾತಾಡ್ತಿದ್ಯಾ? ನೆಟ್ವರ್ಕ್ ಇರೋ ಕಡೆ ಬಂದ್ ಮಾತಾಡೋ.
ಸರಿ, ಅದೆಲ್ಲ ಬಿಡು. ಬಾಯ್ಸ್ ನೈಟ್ ಅಡ್ಡ ಅಡ್ಡ ಸಿಗೋಣ ಅಂತ ಕಡೆ ಮೀಟ್ ಆಗ್ತೀಯಾ?
ಲೋ, ಉಸಿರು ತಗೊಳ್ಳೋ, ಸ್ವಲ್ಪ ಅರ್ಥ ಆಗಂಗ್ ಮಾತಾಡೋ, ಏನೋ ಹೇಳ್ತಿದ್ಯಾ?
ನಮ್ ಫ್ರೆಂಡ್ಸ್ ಎಲ್ಲ ಸಂಜೆ ಸಿಗೋಣ ಅಂತ, ನೀನು ಬರ್ತೀಯಾ ಅಂತ ಕೇಳ್ತಾ ಇದೀನಿ.
ಆ ಫ್ರೆಂಡ್ಶಿಪ್ ಸಂಜಯ್ಯ ಯಾರದು?
ನೀನ್ ಬರಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಬಿಡು, ಈ ತರ ನಾಟಕ ಎಲ್ಲ ಮಾಡಬೇಡ.
ಲೋ, 3x ಅಲ್ಲಿ ಮಾತಾಡ್ತಿದ್ಯಲ್ಲೋ, ಸ್ವಲ್ಪ ಸ್ಲೋ ಮೋಷನ್ ಅಲ್ಲಿ ಮಾತಾಡೋ.
ಸ್ಲೋ ಮೋಷನ್ ಇಲ್ಲ, ಲೂಸ್ ಮೋಷನ್ ಇಲ್ಲ, ಬರಂಗಿದ್ರೆ ಬದಿನೇನು, ಬರಲ್ಲ ಅಂದ್ರೆ ಬರಲ್ಲ ಅನ್ನೋ, ಬರಲ್ಲ ಅಂದ್ರೆ ಬದಿನೇನು, ಬತ್ತೀನಿ ಅಂದ್ರೆ ಬರಲ್ಲ ಅಂದ್ರೆ ಬದ್ದಿದ್ದು ಗೊತ್ತಾಗಲ್ಲ, ಬರ್ತೀಯಾ?
ಲೋ, ಯಾರ ನೀನು? MC Biju ತಮ್ಮನ್ ತರ ಇದೆಯಲ್ಲೋ. ಲೋ, ಮಾತಾಡೋ ಅಂದ್ರೆ ರ್ಯಾಪ್ ಮಾಡ್ತೀಯಲ್ಲೋ.
ಏನ್ ಬರಲ್ಲ ಅಂತ ಗೊತ್ತೈತಿ ಈ ಕಡೆ. ಫೇಕ್ ಫ್ರೆಂಡ್, ಫೇಕ್ ಫ್ರೆಂಡ್ ನೀನು.
ಲೋ, ಮಾತಾಡಂಗಿದ್ರೆ ನಿಧಾನಕ್ಕೆ ಮಾತಾಡೋ, ಇಲ್ಲ ಅಂದ್ರೆ ಫೋನೇ ಮಾಡ್ಬೇಡ ನಂಗ್ ನೀನು.
ಏ, ನಿಂಗೆ ಕಣ ಮಾತಾಡೋದು? ಏನೋ ಇವಾಗ ನಿಂಗೆ ಕ್ಲೀನಾಗಿ ಕೇಳಿಸ್ಲಕ್ ಬರಲ್ಲ ಕಣೋ. ಕೆಲ್ಸರೆ ಕೆಲ್ಸ ಅನ್ನೋ, ಕೆಲ್ಸ ಅಂದ್ರೆ ಕೆಲ್ಸ ಅನ್ನೋ, ಕೆಲ್ಸ ಅಂದ್ರೆ ಕೆಲ್ಸ ಅಂದ್ರೆ ಕೆಲ್ಸ ಕೆಲ್ಸ ಅಂದ್ರೆ ಕೆಲ್ಸ ಕೆಲ್ಸ ಇಲ್ಲ, ಕೇಳಿಸ್ತಾ?
ಆ
ಅಣ್ಣವ್ರೆ, ಒಂದ್ ಸ್ಮಾಲ್ ಕೊಡಿ.
ತಗೊಳ್ಳಿ ಅಣ್ಣ.
ಹಾ, ತಗೊಳ್ಳಿ, ಮಿಕ್ಕಿ ಚಿಲ್ಲರೆ ಕೊಟ್ಬಿಡಿ.
ಅಯ್ಯೋ ಅಣ್ಣ, ಇಷ್ಟೊಂದ್ ದೊಡ್ಡ ನೋಟ್ ಕೊಟ್ಬಿಟ್ರೆ ಹೆಂಗೆ? ನಾವ್ ಚಿಕ್ಕ ಅಂಗಡಿಯವರು, ಚಿಕ್ಕ ನೋಟ್ ಇದ್ರೆ ಕೊಟ್ಬಿಡಿ.
ಪರವಾಗಿಲ್ಲ, ಚಿಕ್ಕ ನೋಟು ಐತೆ, ತಗೋ.
ಮಚ್ಚ, ಅಲ್ಲಿಗ್ ಬತ್ತೀಯಾ?
ಹಾ.
ಎಲ್ಲಿಗ್ ಬತ್ತೀಯಾ? ಹೌದು, ಕಾಸಾಯ್ತಾ? ಕಾಸಾಯ್ತಾ ನಿನ್ ಹತ್ರ? ಕಾಸಿಲ್ಲ ಅಂದ್ರೆ ಏನಕ್ಕೆ ಬರ್ತೀನಿ ಅಂತೀಯ? ಮಚ್ಚ, ನಾವ್ 4 ಜನ ಇದೀವಿ, ಗಾಡಿ ಒಂದೇ ಒಂದೈತೆ, ಹೆಂಗ್ ಹೋಗೋದು ಇವಾಗ?
ಏಯ್ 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 ಏಯ್, ಚಪ್ರಿ.
ಕಿರಣ್, ನಿನ್ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಏನ್ ಹಾಕೊಂಡಿದ್ಯಾ? ನಾನು ನಮ್ಮ ಅಪ್ಪನ್ ಗುಡ್ದವನು, ನಮ್ಮ ಮ್ಯಾನೇಜರ್ ಮಿಂಡ್ರು ಗುಡ್ದವನು ಅಂತ. ಅದು ಬರೀ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲ, ರಿಯಾಲಿಟಿ. ಅವ್ನ್ ನಿಜವಾಗ್ಲೂ ಮಿಂಡ್ರು ಗುಡ್ದವನೆ. ಹುಡುಗಿರಿಗೆಲ್ಲ 5,000 ಸ್ಯಾಲರಿ ಜಾಸ್ತಿ ಮಾಡಿದಾನೆ ಬೇವರ್ಸಿ. ಆದ್ರೆ ಹುಡುಗರಿಗೆ ಬರೀ 1,000 ಜಾಸ್ತಿ ಮಾಡಿದಾನೆ. ಹುಡುಗಿರಿಗಾದ್ರೆ 5 ಗಂಟೆಗೆಲ್ಲ ಮನೆಗೆ ಬಿಟ್ಬಿಡ್ತಾನೆ, ಅದೇ ಹುಡುಗರಿಗಾದ್ರೆ 7 ಗಂಟೆವರೆಗೂ ಬಿಡ್ಕೋತಾನೆ. ಅವನ ಅಕ್ಕನ್ ಮಿಂಡ್ರು ಬಿಟ್ಟಿ ಬೇವರ್ಸಿ ಬೋಳಿ ಮಗ. ಎಷ್ಟ್ ಭೇದ ಭಾವ ಮಾಡ್ತಾನೆ ಗೊತ್ತಾ ನಿನ್ಗೆ? ಅದ್ರಲ್ಲಿ ನೀನ್ ಯಾರಲ್ಲ ನೋಡ ಎಷ್ಟೊಂದೆಲ್ಲ ಕೆಲ್ಸ್ಕೊತಾ ಇದ್ಯಾ? ನಾನಾ ನಿಮ್ ಮ್ಯಾನೇಜರ್ ಜೀವನ್ ಮಾತಾಡ್ತಾ ಇದ್ದೀನಿ. ನಾಳೆ ಕೆಲ್ಸಕ್ಕೆ ಬಾ, ಬೀಜ ಕಿತ್ತಾಕ್ಬಿಡ್ತೀನಿ ಬೋಳಿ ಮಗನೇ. ನಿಮ್ಗೆ ಐತೆ ಬಾ.